ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು. ಇವತ್ತು ಭಾನುವಾರ, ರಜಾ ದಿನ. ಇದು ನಾನು ಮೀಡಿಯಾ ವಾಚ್ನೊಂದಿಗೆ ಬಂದಿದ್ದೀನಿ ಒಂದು ವಿಶಿಷ್ಟ ಕಾರಣಕ್ಕಾಗಿ. ಇವತ್ತು ಒಂದು ವಿಚಾರದ ಬಗ್ಗೆ ನಾನು ಮಾತನಾಡ್ತೇನೆ. ಅದು ಚೀನಾ ಮತ್ತು ಭಾರತದ ಗಡಿಗೆ ಸಂಬಂಧಪಟ್ಟ ಹಾಗೆ. ಚೀನಾ ಭಾರತದ ಗಡಿಯ ಒಳಗೆ ನುಸುಳಿ ಹದಿನೇಳು ವಾರಗಳು ಕಳೆದಿವೆ. ಈ ಹದಿನೇಳು ವಾರಗಳಲ್ಲಿ ಏನಾಯಿತು? ನಾವೀಗ ಮಾತನಾಡ್ತಾ ಇಲ್ಲ ಚೀನಾದ ಬಗ್ಗೆ. ನಮ್ಮ ರಾಜಕೀಯ ನಾಯಕರು ಚೀನಾದ ಬಗ್ಗೆ ಮಾತನಾಡ್ತಾ ಇಲ್ಲ. ಚೀನಾ ಗಡಿಯಲ್ಲಿ ಯಾವ ಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ಮಾತನಾಡ್ತಿಲ್ಲ. ಮಾಧ್ಯಮಗಳು ಮಾತನಾಡ್ತಿಲ್ಲ. ಎಲ್ಲರೂ ಕೂಡ ಕುರುಡಾಗಿ ಕಿವುಡಾಗಿ ಕುಳಿತಿದ್ದಾರೆ. ಹಾಗಿದ್ದರೆ ಯಾವ ರೀತಿಯ ಸ್ಥಿತಿ ಇದೆ? ಕೆಲವು ವಿದೇಶಿ ಮಾಧ್ಯಮಗಳಲ್ಲಿ ಬಂದ ವರದಿಯನ್ನು ಆಧಾರವಾಗಿಟ್ಟುಕೊಂಡು ನಾನು ಮಾತಾಡ್ತೀನಿ. ನ್ಯೂಯಾರ್ಕ್ ಟೈಮ್ಸ್ನಿಂದ ಹಿಡಿದು, ವಾಷಿಂಗ್ಟನ್ ಪೋಸ್ಟ್ನಿಂದ ಹಿಡಿದು, ಇಂಡಿಯಾದ ವೈರ್ವರೆಗೆ ಬಹಳಷ್ಟು ಮಾಧ್ಯಮಗಳು ಈ ಬಗ್ಗೆ ಬೆಳಕು ಚೆಲ್ಲಿವೆ. ಈ ದೇಶದ ಒಳಗಿನ ಮೋದಿ ಭಕ್ತ ಮೀಡಿಯಾಗಳನ್ನು ಬಿಟ್ಟು ಈ ಒಂದು ಹದಿನೇಳು ವಾರಗಳಲ್ಲಿ ಆದದ್ದೇನು? ಹಲವು ಪ್ರದೇಶಗಳಲ್ಲಿ ಚೀನಾ ಐದರಿಂದ ಎಂಟು ಕಿಲೋಮೀಟರ್ ಒಳಗೆ ಭಾರತದ ಗಡಿಯ ಒಳಗಡೆ ಪ್ರವೇಶ ಮಾಡಿತ್ತು ಅನ್ನುವುದು ಮೊದಲನೇ ಪಾಯಿಂಟ್. ಪ್ರವೇಶ ಮಾಡಿದ ಮೇಲೆ ನಂತರ ನಡೆದದ್ದೇನು, ಏನಾಯಿತು? ನಮಗೆ ಗೊತ್ತಿರುವ ವಿಚಾರ ಏನು ಅಂದರೆ, ಭಾರತ ಮತ್ತು ಚೀನಾದ ಸೈನಿಕರು ಮಾತನಾಡ್ತಿದ್ದಾರೆ ಅಂತ. ಅದಕ್ಕೆ ಬಿಟ್ಟು ಬೇರೆ ಯಾವುದೇ ಮಾಹಿತಿಗಳನ್ನು ಕೂಡ ಬಿಟ್ಟುಕೊಡ್ತಾ ಇಲ್ಲ. ಭಾರತೀಯರಾದ ನಮಗೆ ಚೀನಾ ಮತ್ತು ಭಾರತದ ಗಡಿಯಲ್ಲಿ ಏನಾಗಿದೆ, ಚೀನಾ ಏನು ಮಾಡಿದೆ ಅಂತ ಗೊತ್ತಿಲ್ಲ. ಎಲ್ಲ ಮೌನವಾಗಿ ಕುಳಿತಿದ್ದಾರೆ ಸ್ವಾಮಿ. ಅರ್ನಬ್ ಗೋಸ್ವಾಮಿಯವರು ಮಾತನಾಡ್ತಾ ಇಲ್ಲ, ಇನ್ಯಾವುದೋ ಗೋಸ್ವಾಮಿಗಳು ಮಾತಾಡ್ತಿಲ್ಲ, ಬೇರೆ ಸ್ವಾಮಿಗಳು ಮಾತಾಡ್ತಿಲ್ಲ, ರಾಜಕಾರಣಿಗಳು ಮಾತಾಡ್ತಿಲ್ಲ, ಪ್ರಧಾನಿಯವರು ಮಾತಾಡ್ತಿಲ್ಲ, ಹೋಮ್ ಮಿನಿಸ್ಟ್ರು ಮಾತಾಡ್ತಿಲ್ಲ. ಪ್ರಧಾನಿಯವರು ತಮ್ಮ ಮನದ ಮಾತಿನಲ್ಲಿ ಗಣೇಶೋತ್ಸವದ ಬಗ್ಗೆ, ರೈತರ ಬಗ್ಗೆ ಮಾತನಾಡ್ತಾರೆ. ಚೀನಾ ಗಡಿಯಲ್ಲಿ ಏನಾಗ್ತಿದೆ? ಪಾಪ ಗೃಹ ಸಚಿವರು ಆರೋಗ್ಯ ಸರಿ ಇಲ್ಲ, ಉಳಿದವರಂತೂ ಬಾಯಿ ಬಿಡಲ್ಲ ಯಾರು. ಈಗ ಚೀನಾ ಯಾವ ಸ್ಟ್ಯಾಂಡನ್ನು ತೆಗೆದುಕೊಂಡಿದೆ, ಏನು ಹೇಳ್ತಿದೆ ಚೀನಾ? ಸೊ ಹಲವು ಸುತ್ತಿನ ಮಾತುಗಳು ಮಾತುಕತೆಗಳು ಚೀನಾ ಮತ್ತು ಭಾರತದ ಸೇನಾ ಕಮಾಂಡರ್ ನಡುವೆ ನಡೆದಿದೆ. ಅದು ಮುಂದುವರಿತೆ, ಅದು ಸ್ವಾಗತಾರ್ಹವಾದ ಮಾತುಕತೆ. ಆದರೆ ಈಗ ಚೀನಾದ ಸ್ಟ್ಯಾಂಡ್ ಏನು? ಈಗ ಚೀನಾ ಹೇಳ್ತಿದೆ, ಏನು ಭಾರತದ ಗಡಿಯ ಒಳಗಡೆ ನಾವೇನು ಪ್ರವೇಶ ಮಾಡಿದ್ವಿ, ನಾವು ಮೊದಲ ಸ್ಥಾನಕ್ಕೆ ಹೋಗಬೇಕು ಅಂತ ಏನು ಒತ್ತಾಯ ಇತ್ತು ಅದು ಮುಗಿದೋಗ್ಬಿಟ್ಟಿದೆ. ಡಿಸ್ಎಂಗೇಜ್ಮೆಂಟ್ ಅಂತ ಏನಂತೀವಲ್ವ, ಡಿಸ್ಎಂಗೇಜ್ಮೆಂಟಾಗಿ ಭಾರತ ಮತ್ತು ಚೀನಾದ ನಡುವೆ ಮಾತುಕತೆ ನಡೀತಾ ಇತ್ತು ಸೇನಾ ಕಮಾಂಡರ್ ನಡುವೆ. ಈಗ ಚೀನಾ ಹೇಳ್ತಿದೆ ಡಿಸ್ಎಂಗೇಜ್ಮೆಂಟ್ ಮುಗಿದು ಹೋಗ್ಬಿಟ್ಟಿದೆ, ನಾವು ವಾಪಸ್ ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗಿದ್ದೀವಿ. ವಾಸ್ತವ ಏನು? ಪಾಂಗಾಂಗ್ ಸರೋವರ ಮತ್ತು ಇನ್ನು ಎರಡು ಮೂರು ಪ್ರದೇಶಗಳಲ್ಲಿ ಚೀನಾ ವಾಪಸ್ ಹೋಗಿಲ್ಲ. ಭಾರತದ ಭೂಪ್ರದೇಶದ ಒಳಗೆ ಚೀನಾ ಪ್ರವೇಶ ಮಾಡಿ ಅಲ್ಲೇ ಜೇಂಡಾ ಊರಿದೆ. ಈಗ ಅದು ತನ್ನ ಪ್ರದೇಶ ಅಂತ ಕ್ಲೇಮ್ ಮಾಡ್ಕೊತಿದೆ. ಇದನ್ನು ಹಲವಾರು ವಿದೇಶಿ ಮಾಧ್ಯಮಗಳು ಹೇಳ್ತವೆ, ಭಾರತೀಯ ಮಾಧ್ಯಮಗಳು ಹೇಳ್ತವೆ. ಅಂದರೆ ಸುಮಾರು ಐದರಿಂದ ಎಂಟು ಕಿಲೋಮೀಟರ್ ಭಾರತ ಪ್ರದೇಶವನ್ನು ಚೀನಾ ಕಬಳಿಸಿದೆ ಮತ್ತು ನಾವಿನ್ನು ಡಿಸ್ಎಂಗೇಜ್ಮೆಂಟ್ ಮಾಡಲ್ಲ ಅಂತ ಹೇಳುವ ಮೂಲಕ, ಮುಗಿದೋಗಿದೆ ಅಂತ ಹೇಳುವ ಮೂಲಕ ಈ ಪ್ರದೇಶ ತನ್ನದು ಅಂತ ಚೀನಾ ಹೇಳ್ತಿದೆ. ಇಷ್ಟೊಂದು ಭೂಪ್ರದೇಶವನ್ನು ಚೀನಾ ಕಬಳಿಸಿದ್ದು ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ಇದೇ ಮೊದಲ ಬಾರಿ. ಅರವತ್ತೆರಡರ ನಂತರ ಎಂದೂ ಕೂಡ ಇಷ್ಟು ಭೂಪ್ರದೇಶವನ್ನು ಚೀನಾ ಕಬಳಿಸಿರಲಿಲ್ಲ. ಒತ್ತುವರಿ, ಇದೊಂದು ಒತ್ತುವರಿ, ನಮ್ಮ ರೈತರೆಲ್ಲ ಹೇಳ್ತಾರೆ ನೋಡಿ, ಒತ್ತುವರಿ ಒತ್ತುವರಿ ಮಾಡಿದೆ. ಸೊ ಇದರ ಉದ್ದೇಶ ಏನು ಅಂತ, ಈ ಉದ್ದೇಶದ ಬಗ್ಗೆ ಕೂಡ ಮಾಧ್ಯಮಗಳಲ್ಲಿ ಬಹಳ ಗಂಭೀರವಾದ ಚರ್ಚೆಗಳು ನಡೀತಾವೆ, ವಿದೇಶಿ ಮಾಧ್ಯಮಗಳಲ್ಲಿ. ಒಂದು, ಚೀನಾ ಏನಿದೆ ವಿಶ್ವಕ್ಕೆ ಒಂದು ಅಂಶವನ್ನು ಸ್ಪಷ್ಟಪಡಿಸೋದಕ್ಕೆ ಚೀನಾ ಬಯಸ್ತಾ ಇತ್ತು, ಏಷ್ಯಾದಲ್ಲಿ ನಾನೇ ರಾಜ ಅಂತ. It has been proved. Second thing, Bharat ನಿನ್ನ ಸ್ಥಾನ ಇದು, this your place, you should sit here. ಹಾಗೆ ಭಾರತಕ್ಕೆ ಅದರ ಸ್ಥಾನವನ್ನು ತೋರಿಸಬೇಕು ಅಂತಿತ್ತು. ಈಗ ಇದರಲ್ಲೂ ಕೂಡ ಬಹುಮಟ್ಟಿಗೆ ಅದು ಯಶಸ್ವಿಯಾಗಿದೆ. ಹಾಗೆಯೇ ಏಷ್ಯಾ ಖಂಡದಲ್ಲಿರುವ ಭಾರತದ ಮಿತ್ರ ರಾಷ್ಟ್ರಗಳೇನಿವೆ, ಆ ಮಿತ್ರ ರಾಷ್ಟ್ರಗಳನ್ನು ನಮ್ಮ ವಿರುದ್ಧ ಎತ್ತಿ ಕಟ್ಟಿ ಅದನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡದ್ದು. ಆ ಕೆಲಸದಲ್ಲೂ ಚೀನಾ ಯಶಸ್ವಿಯಾಗಿದೆ. ನಾವು ನಮ್ಮ ದೇಶದ ಬಗ್ಗೆ ಪ್ರೀತಿ ಇಟ್ಟುಕೊಂಡು ವಾಸ್ತವವಾಗಿ ಚರ್ಚೆ ಮಾಡಬೇಕಾಗಿದೆ. ಯಾಕೆಂದರೆ ನಮ್ಮೊಳಗಡೆ ಕಳಕಳಿ ಇರಬೇಕು ನಮ್ಮ ದೇಶದಲ್ಲಿ. ಅದು ಎಷ್ಟರ ಮಟ್ಟಿಗೆ ಅಂದರೆ ನಿಮಗೆ ನೆನಪಿರ್ಬೋದು, ಈ ಒಂದು ವಾರ ಹತ್ತು ದಿವಸದ ಹಿಂದೆ ಭಾರತದ ವಿದೇಶಾಂಗ ಕಾರ್ಯದರ್ಶಿಯವರು ಬಾಂಗ್ಲಾದೇಶಕ್ಕೆ ಹೋಗಿದ್ದರು. ಪ್ರಧಾನಿ ನರೇಂದ್ರ ಮೋದಿಯವರು ಅವರು ಕಳಿಸ್ಕೊಟ್ಟಿದ್ರು, ಯಾಕೆಂದರೆ ನಮ್ಮ ಸಂಬಂಧ ಕೆಡ್ತಾ ಇದೆ, ಮಾತಾಡ್ಕೊ ಬನ್ನಿ ಅಂತ. ಈಗಿನ ಈ ವಿದೇಶಾಂಗ ಕಾರ್ಯದರ್ಶಿಗಳು ಬಾಂಗ್ಲಾದೇಶದಲ್ಲಿ ಅತಿ ಹೆಚ್ಚಿನ ಸಂಬಂಧವನ್ನು ಕೂಡ ಹೊಂದವರು. ಅವರು ಅಲ್ಲಿ ಹೋದರೆ ಆ ವಿಮಾನ ನಿಲ್ದಾಣದಲ್ಲಿ ಭಾರತದ ವಿದೇಶಾಂಗ ಕಾರ್ಯದರ್ಶಿಯವರನ್ನ ಸ್ವಾಗತಿಸೋದಕ್ಕೂ ಒಬ್ಬರಿರಲಿಲ್ಲ.
ಬಾಂಗ್ಲಾದೇಶದ ಪ್ರಧಾನಿ ಹಸೀನಾ ಅವರನ್ನು ಭೇಟಿ ಮಾಡೋದಕ್ಕೆ ನಮ್ಮ ವಿದೇಶಾಂಗ ಕಾರ್ಯದರ್ಶನ ಕಾಯಿಸಿ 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 ಇಡಲಾಯಿತು. ಅದಾದಮೇಲೆ ಭೇಟಿ ಮಾಡಿದ ಮೇಲೂ ಕೂಡ ಯಾವ ಫಲವೂ ಸಿಕ್ಕಿಲ್ಲ. ವಾಪಸ್ ಬರಬೇಕಾದ್ರೆ ಭಾರತ ವಿದೇಶಾಂಗ ಕಾರ್ಯದರ್ಶಿಯನ್ನು ವಿಮಾನ ನಿಲ್ದಾಣದಲ್ಲಿ ಬೀಳ್ಕೊಡೋದಕ್ಕೆ ಒಬ್ಬರಿರಲಿಲ್ಲ. ದುಃಖ ಆಗುತ್ತೆ ಕಣ್ರಿ, ನೋವಾಗುತ್ತೆ. ನಾವು ಎಲ್ಲ ದೇಶಭಕ್ತರೇ. ಬಾಂಗ್ಲಾದೇಶ ಇವತ್ತು ಅಸ್ತಿತ್ವಕ್ಕೆ ಬರೋದಕ್ಕೆ ನಮ್ಮ ಭಾರತೀಯರ ಕಾರಣ. ಅವರ ಸ್ವಾತಂತ್ರ್ಯದ ಒಂದು ಕಹಳೆ ಏನು ಮೊಳಗುತ್ತಾ ಇತ್ತು, ಆ ಕಳೆಗೆ ಧ್ವನಿಗೂಡಿಸಿದ್ದು ಭಾರತ. ಅವರಿಗೆ ಸ್ವಾತಂತ್ರ್ಯ ದೊರಕಿಸಿಕೊಟ್ಟಿದ್ದು ಭಾರತ. ಆದರೆ ಇವತ್ತು ಚೀನಾದ ತೆಕ್ಕೆಗೆ ಹೋದಂಥ ಬಾಂಗ್ಲಾದೇಶ, ಭಾರತ ಅಧಿಕಾರಿಗಳು ಬಂದರೆ ಅವ್ರನ್ನ ಮಾತಾಡ್ಸೋದು ಹೋಗಲಿ, ಅವ್ರನ್ನ ಸ್ವಾಗತ ಕೂಡ ಮಾಡಲ್ಲ. ಯಾಕಿದು? ಈ ಬಗ್ಗೆ ಕೂಡ ಬಾಂಗ್ಲಾದೇಶಿ ಪತ್ರಿಕೆಗಳಲ್ಲಿ ಚರ್ಚೆಗಳು ನಡೀತಾವೆ. ಇದಕ್ಕೆ ಬಹುಮುಖ್ಯ ಕಾರಣ ಗೃಹ ಸಚಿವರು ಏನಿದ್ದಾರೆ, ಭಾರತ ನಮ್ಮ ಗೃಹ ಸಚಿವರು ಅಮಿತ್ ಶಾ ಅವರು ನೀಡಿದ ಹೇಳಿಕೆ ಅಂತ. ಅವರು ಏನು ಇಲ್ಲೀಗಲ್ ಇಮಿಗ್ರೆಂಟ್ಸ್ ಏನು ಭಾರತಕ್ಕೆ ಬರ್ತಿದ್ದಾರೆ ಬಾಂಗ್ಲಾದೇಶಿಯರು ಅಂತ ನಾವು ಮಾಡಿದ್ವಲ್ಲ, ಅದನ್ನು ಸಂಪೂರ್ಣವಾಗಿ ಬಾಂಗ್ಲಾದೇಶಕ್ಕೆ ನೋವನ್ನು ಉಂಟು ಮಾಡಿತ್ತು. ರಾಜಕೀಯ ಕಾರಣಕ್ಕಾಗಿ ನಮ್ಮ ಇಲ್ಲಿ ಆಡಿಯನ್ಸ್ ಮಾಡೋದಕ್ಕೆ ಇಲ್ಲದು ಇಲ್ಲ ಸಲದ್ದೆಲ್ಲ ಹೇಳ್ಬಿಟ್ರು ಅಮಿತ್ ಶಾ ರಾಜಕೀಯ ಭಾಷಣ ಮಾಡಿದಾಗೆ. ಬಾಂಗ್ಲಾದೇಶಕ್ಕೆ ದುಃಖ ಆದ ಸಂದರ್ಭದಲ್ಲಿ ಚೀನಾ ಕಾಯ್ತಾ ಇತ್ತು ಅವ್ರನ್ನ ಅಪ್ಕೊಳ್ಳೋದಕ್ಕೆ, ಕರ್ತು ಅಪ್ಕೊಡ್ತು, ಹೊರಟೋಯ್ತು. ಸೊ ಚೀನಾದ ಉದ್ದೇಶದ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಸೊ ಇದು ಬಹಳ ಸ್ಪಷ್ಟವಾಗಿ ಭಾಳಷ್ಟು ಜನ ಇದ್ರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸೋದು. ಇನ್ನು ಇವನ್ ಭಾರತದ ವಿದೇಶಾಂಗ ಕಾರ್ಯದರ್ಶಿಯಾಗಿರುವ ಶ್ಯಾಮ್ ಸರಣ್ ಅವರು ಒಂದು ಸಂದರ್ಶನವನ್ನು ಇತ್ತೀಚೆಗೆ ಒಂದು ಮಾಧ್ಯಮಕ್ಕೆ ಕೊಟ್ಟರು. ಆ ಸಂದರ್ಭದಲ್ಲೇ ಹೇಳಿದರು, ಪರಿಸ್ಥಿತಿ ಆತಂಕಕಾರಿಯಾಗಿದೆ ಅಂತ. ಶ್ಯಾಮ್ ಸರಣ್ ಭಾರತದ ವಿದೇಶಾಂಗ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು, ವಿದೇಶ ವ್ಯವಹಾರದ ಬಗ್ಗೆ ಜ್ಞಾನ ಇರುವವರು, ನಿವೃತ್ತರಾಗಿದ್ದಾರೆ. ಅವರು ಹೇಳಿದ್ರು, ಬಹಳ ಗಂಭೀರವಾದ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ ಅಂತ. ಅವರು ಹೇಳಿದ್ದ ಸಾಲುಗಳನ್ನು ನಾನು ಓದಿ ಹೇಳ್ತೀನಿ ನೋಡಿ. ಶ್ಯಾಮ್ ಸರಣ್ ಹೇಳಿದ್ದು, Continuing Chinese intrusion worrying, Modi's response took a pressure off Beijing. Shyam Saran. In a comprehensive interview covering multiple aspects of India's relationship with China in the light of seventeen-week-old Chinese intrusions into Indian territory at multiple points in Ladakh, former uh, Secretary Shyam Saran said, the situation is very worrying ಅಂತ. ಪರಿಸ್ಥಿತಿ ತುಂಬ ಆತಂಕಕಾರಿ ಇದೆ, ನಾವು ಚಿಂತಾಜನಕವಾಗಿದೆ ಅನ್ನುವ ಮಾತನ್ನು ಶ್ಯಾಮ್ ಸರಣ್ ಹೇಳಿದ್ದಾರೆ. ಸೊ ಇದನ್ನು ನಾವು ಗಂಭೀರವಾಗಿ ತಗೋಬೇಕಾಗಿದೆ. ನಾವು ಕೇವಲ ಪೂಜೆ ಮಾಡೋದರಲ್ಲಿ, ಗಂಟೆ ಹೊಡೆಯೋದ್ರಲ್ಲಿ ನಿರತರಾದರೆ ಅದು ದೇಶದವನ್ನು ರಕ್ಷಣೆ ಮಾಡಿದಾಗಲ್ಲ. ಎಲ್ಲ ಕುತ್ಕೊಂಡಿದ್ಕ ನಂತರ ಲಾಟ್ ಇವ್ರು ಹೇಳಕ್ಕೆ ಯಾಕೆ ಕೊಟ್ಬಿಡ್ತಾರೆ ಗೊತ್ತೇನ್ರಿ, ಏನಾದರೂ ಹೆಚ್ಚು ಕಮ್ಮಿ ಆಯ್ತು ದೇವರಿಗೆ ಬಿಟ್ಟಿದ್ದು ಅಂತ.
ಅಷ್ಟೇ, ದೇವರು ಮಾಡಿದಾನೆ, ಏನು ಮಾಡೋಕ್ಕಾಗತ್ತೆ ಅಂತ. ಇದು ಬಹಳ ಅಪಾಯಕಾರಿ ಆದ. ಈಗ ನಿರ್ಮಲಾ ಸೀತಾರಾಮನ್ ಅದನ್ನೇ ಮಾಡಿದ್ರು. ದೇಶದ ಆರ್ಥಿಕ ಸಚಿವೆ ಆಗಿದ್ದಾರೆ. ಈ ಪರಿಸ್ಥಿತಿ, ಕೊರೋನಾ ಆರ್ಥಿಕ ಪರಿಸ್ಥಿತಿ ಕುಸಿದು ಹೋಗಿದೆ, ಜನದುಡ್ಡು ದೇವರಿಗೆ ಬಿಟ್ಟಿದ್ದು ಈಸಿ. ನಿಮ್ಮ ಜವಾಬ್ದಾರಿ ಕಳ್ಕೊಳ್ಳೋದಕ್ಕೆ ಮೂರ್ಖತನದ ಇಂಥ ಮೂರ್ಖ ಆದಂಥ ಆರ್ಥಿಕ ಸಚಿವೆಯನ್ನು, ಫೈನಾನ್ಸ್ ಮಿನಿಸ್ಟರ್ನ ಈ ದೇಶ ಹೊಂದಿದ್ದು ಇವತ್ತೇ ಇದೇ ಮೊದಲು ಅಂತ ಕಾಣುತ್ತೆ. ದೇವ್ರಿಗೆ ಬಿಟ್ಟಿದ್ದು. ದೇವರು ನಾಳೆ ಚೀನಾ ಬಂದು ಇಂಡಿಯಾ ಕದ ಕಬಳಿಸಿದ್ರು, ದೇವ್ರಿಗೆ ಬಿಟ್ಟಿದ್ದು. ನಾವೇನು ಮಾಡೋಣ, ದೇವ್ರು ಕಂಡ್ರೆ ಪಾಪ ಮಾಡಿಬಿಟ್ಟ, ಅವನಿಚ್ಛೆ, ರಾಮನಿಚ್ಛೆ, ಕೃಷ್ಣನಿಚ್ಛೆ ಅಂತ ಕೈ ತೊಳ್ಕೊಂಡು ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದು ಹೊರಟೋಗ್ಬಿಡ್ತೀರಿ. ಆ ಇದು ಕಾಣುತ್ತೆ. ಹಾಂ, ಸಾಂಶ ಸರಣ ಇನ್ನೇನು ಹೇಳಿದ್ರು ಅಂತ. Saran said that one option with India could have exercised earlier on was a, one was a quick and focused counter by intruding into China's territory at a point along L A C where India has a military advantage. Shyam sir ಬಹಳ ಅದ್ಭುತವಾಗಿ ಇಂಟರ್ವ್ಯೂದಲ್ಲಿ ಹೇಳ್ತಾರೆ. ಇಡೀ ನಮ್ಮದೇನು ಭಾರತ ಚೀನಾದ ಗಡಿ ಏನಿದೆ ಮೂರು ಸಾವಿರ ಕಿಲೋಮೀಟರ್ಗಿಂತ ಜಾಸ್ತಿ. ಈ ಗಡಿಯಲ್ಲಿ ಕೆಲವು ಪ್ರದೇಶಗಳು ನಮಗೆ ಮಿಲಿಟ್ರಿ ಅಡ್ವಾಂಟೇಜಸ್ ಆಗಿವೆ, ಕೆಲವು ಪ್ರದೇಶಗಳು ಚೀನಾಕ್ಕೆ ಮಿಲಿಟ್ರಿ ಅಡ್ವಾಂಟೇಜಸ್ ಆಗಿದೆ. ಯಾಕೆಂದರೆ ನೀವು ಈ ಪ್ರದೇಶಗಳಿಗೆ, ಲಡಾಖ್ ಪ್ರದೇಶಕ್ಕೆ ಹೋಗೋದಿದೆ ನೋಡಿ, ನಮಗೆ ಎರಡು ದಾರಿಗಳಿದ್ದಾವೆ. ಒಂದು ಮನಾಲಿ ಮೂಲಕ ಹೋಗುವ ದಾರಿ, ಅದು ಬಹಳ ಕಷ್ಟ, ಅದು ಒಂದು ತಿಂಗಳುಗಟ್ಟಲೆ ತಗೊಳುತ್ತೆ. ಇನ್ನೊಂದು ಕಾಶ್ಮೀರದ ಮೂಲಕ, ಶ್ರೀನಗರದ ಮೂಲಕ ಹೋಗುವಂಥದ್ದು. ಲಡಾಖ್ಗಿರೋದು ಈ ಎರಡೇ ದಾರಿ. ಈ ದಾರಿಗಳನ್ನು ನಾವು ಅಭಿವೃದ್ಧಿಪಡಿಸಿದರೂ ಕೂಡ ನಮಗೆ ಅಲ್ಲಿ ಹೋಗುವುದು ಕಷ್ಟ. ಇತ್ತೀಚೆಗೆ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ, ಇಲ್ಲ ಅಂತಿಲ್ಲ, ಆದರೆ ಚೀನಾಕ್ಕಾಗಲ್ಲ. ಚೀನಾ ಇರುವುದು ಅಪ್ಪರ್ ಜಾಗದಲ್ಲಾಗಿರೋದ್ರಿಂದ ಅದಕ್ಕೆ ಅಡ್ವಾಂಟೇಜ್ ಜಾಸ್ತಿ, ನಮಗೆ ಅಡ್ವಾಂಟೇಜ್ ಕಡಿಮೆ. ನಾವು ಕೆಳಗಡೆ ಇದರಲ್ಲಿದ್ದೀವಿ, ಮೇಲಿದ್ದವ್ರಿಗೆ ಕಾಣುತ್ತೆ. That is that is one one situation. So ಅದು ನಮಗೆ ಕಷ್ಟಕರವಾದ್ದು, ಅದನ್ನು ನಾವು ಹ್ಯಾಂಡಲ್ ಮಾಡಬೇಕಾಗಿದೆ ಅಲ್ವಾ? That is the one situation. ಆದರೆ ಶ್ಯಾಮ್ ಸರಣ್ ಏನು ಹೇಳ್ತಾರೆ, ಯಾವಾಗ ಲಡಾಖ್ನ ಕೆಲವು ಪ್ರದೇಶಗಳಲ್ಲಿ ಚೀನಾ ಅತಿಕ್ರಮಣ ಮಾಡ್ತೋ, ಭಾರತ ಭೂಭಾಗದ ಒಳಗೆ ಬಂತೋ, ಆಗ ನಮಗೆ ಮಿಲಿಟ್ರಿ ಅಡ್ವಾಂಟೇಜ್ ಇರುವ ಜಾಗಗಳಲ್ಲಿ ನಾವು ಕೂಡ ಚೀನಾದ ಒಳಗಡೆ ಹೋಗಬೇಕಿತ್ತು. ನಾವು ಹೋಗಲೇ ಇಲ್ಲ. ನಮ್ಮ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫು ಅವರು ಇವರು ಹೇಳಿಕೆ ಕೊಡೋದ್ರಲ್ಲಿ ನಿರತರಾಗ್ಬಿಟ್ರು. ನಾನು ಮಿಲಿಟ್ರಿನ ಬೈತಾ ಇಲ್ಲ, ನಾಯಕತ್ವವನ್ನು ಬೈತಾ ಇದ್ದೀನಿ. ಭಾರತದ ಮಿಲಿಟ್ರಿ, ಭಾರತದ ಸೈನಿಕರು ದೇಶಪ್ರೇಮಿಗಳು, ದೇಶಭಕ್ತರು, ಗಡಿ ಕಾಯುವವರು. ಇಂಥ ಮಿತಿಯೊಳಗಡೆ ಕೂಡ ಅವರು ಫೈಟ್ ಮಾಡಿದ್ದಾರೆ. ಅದೆಲ್ಲವನ್ನು ಒಪ್ಪಿಕೊಂಡೆ. ನಾವು ಯಾಕೆ ಮಾಡಿಲ್ಲ, ಯಾಕೆ ನಾವು ಡಿಲೇ ಮಾಡಿದ್ವಿ? ಚೀನಾಗೆ ಹೆದರಿದ್ವಾ ನಾವು? ಚೀನಾ ಯಾವಾಗ ನಮ್ಮ ಭೂಭಾಗ ಪ್ರದೇಶದೋ ನಮ್ಮ ಮಿಲಿಟ್ರಿ ಅಡ್ವಾಂಟೇಜಸ್ ಇರುವ ಪ್ರದೇಶಗಳಲ್ಲಿ ನಾವು ಯಾಕೆ ಒಳಗಡೆ ಹೋಗಿಲ್ಲ? ರಾಜಕೀಯ ನಾಯಕತ್ವನೋ ಮಿಲಿಟ್ರಿ ನಾಯಕತ್ವನೋ ಯಾಕೆ ನಮ್ಮ ಸೈನಿಕರು ನೋಡಪ್ಪ ಇಲ್ಲಿ ನಮಗೆ ಮಿಲಿಟ್ರಿ ಅಡ್ವಾಂಟೇಜಸ್ ಆಗಿದೆ, ಚೀನಾ ಸೈನ್ಯ ಇಲ್ಲ, ಇಲ್ಲಿ ಒಳನುಗ್ಗಿ ಅಂತ ಯಾಕೊಂದು ಸಂದೇಶವನ್ನು ಕೊಟ್ಟಿಲ್ಲ? ಯಾರು ಸಂದೇಶಕ್ಕಾಗಿ ಕಾಯ್ತಾ ಇದ್ರು ಇವರು?
ಸೊ ಶ್ಯಾಮ್ ಸರಣ್ ಹೇಳ್ತಾರೆ, ಹಾಗೆ ಮಾಡಿದರೆ ನಮಗೆ ಅಡ್ವಾಂಟೇಜಸ್ ಆಗಿರುವ ಪ್ರದೇಶಗಳಲ್ಲಿ ನಾವು ಚೀನಾ ಭೂಮಿಯ ಒಳಗಡೆ ಹೋಗಿದ್ದರೆ ಈಗ ಮಾತುಕತೆಯ ಸಂದರ್ಭದಲ್ಲಿ ನಮಗೆ ವಸ್ತುಸ್ಥಿತಿ ನಮಗೆ ಲಾಭದಾಯಕವಾಗಿರ್ತಿತ್ತು. ಈಗ ನಾವು ಲಾಭದಾಯಕವಾಗಿ ಇಲ್ಲ ಅನ್ನುವುದು. ಅದರ ಜೊತೆಗೆ ಪ್ರಧಾನಿಯವರು ನೀಡಿದ ಒಂದು ಹೇಳಿಕೆ ಬಗ್ಗೆ ಕೂಡ ಹೇಳ್ತಾರೆ. Saran also readily agree that Prime Minister Narendra Modi's June statement that neither has anyone intruded across our border nor is anyone intruding undermined India's position and took the pressure off the Chinas Chinese. ಪ್ರಧಾನಿಯವರು ಏನು ಹೇಳಿಕೆ ಕೊಟ್ಟರಲ್ಲ, ಭಾರತದ ಭೂಮಿಯೊಳಗೆ ಯಾರೂ ನುಸುಳಿಲ್ಲ ಅನ್ನುವ ಹೇಳಿಕೆ ಏನಿದೆ ಅದು ಚೀನಾಕ್ಕೆ ಅಡ್ವಾಂಟೇಜಸ್ ಆಯಿತು. ಅಂದರೆ ಆ ಸಂದರ್ಭದಲ್ಲೇ ಚೀನಾ ಏನು ಭಾರತದ ಕೆಲವು ಭೂಮಿಯನ್ನು ಕಬಳಿಸಿತ್ತು, ಆ ಭೂಮಿ ಚೀನಾದ್ದು ಅಂತಾಯಿತು. ಅಂತಾರಾಷ್ಟ್ರೀಯ ಸಮುದಾಯಗಳಿಗೆ ತೋರಿಸಿ ಚೀನಾ ಹೇಳಬಹುದು, ನೋಡಿ ಇಂಥ ಜೂನ್ ತಿಂಗಳಿನಲ್ಲೇ ಭಾರತ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಯಾವುದೇ ಭಾರತದ ಭೂಮಿ ಏನಿದೆ ಅದನ್ನು ಯಾರೂ ಕಬಳಿಸಿಲ್ಲ, ಯಾರೂ ಅತಿಕ್ರಮಣವಾಗಿ ಪ್ರವೇಶ ಮಾಡಿಲ್ಲ ಅಂತ ಆವಾಗಲೇ ಆಗೋಗಿತ್ತು. ಇದು ಶ್ಯಾಮ್ ಸರಣ್ ಅವರ ಪ್ರಕಾರ ಇದು ಚೀನಾದ ಮೇಲಿರುವ ಒಂದು ಭಾರವನ್ನು ಇಳಿಸ್ಬಿಡ್ತು. ಅದರ ಜೊತೆಗೆ ಬಹುತೇಕ ಇನ್ನೊಂದು ಆತಂಕವನ್ನು ಅಂತಾರಾಷ್ಟ್ರೀಯ ಮಾಧ್ಯಮಗಳು, ಮಿಲಿಟರಿ ತಜ್ಞರು ಹೇಳ್ತಾ ಇದ್ದಾರೆ. ಈ ಎಕ್ಸ್ಪಿರಿಮೆಂಟ್ ಏನು ಮಾಡುವ ಮೂಲಕ ಆ್ಯಕ್ಚುವಲ್ ಆಗಿ ಏನು ಕಂಟ್ರೋಲ್, ನಿಯಂತ್ರಣ ರೇಖೆ ಇದೆ, ಅದನ್ನು ಚೀನಾ ಈಗ ವಿಸ್ತರಿಸ್ಬಿಟ್ಟಿದೆ. ಇದರಿಂದ ಚೀನಾವನ್ನು ಹಿಂದಕ್ಕೆ ಕಳಿಸೋದು ಕಷ್ಟ. ಈಗ ಯಾವ ಮಾತುಕತೆ ಆಡಿದ್ರು ಚೀನಾ ಇಲ್ಲಿಂದ ಪ್ರಾರಂಭ ಮಾಡುತ್ತೆ. ಈಗ ಏನು ವಾಸ್ತವ ನಿಯಂತ್ರಣ ರೇಖೆ ಇದು ಅಂತ, ವಾಸ್ತವ ನಿಯಂತ್ರಣ ರೇಖೆಯನ್ನೇ ಚೀನಾ ವಿಸ್ತರಿಸ್ಬಿಟ್ಟಿದೆ, ಭಾರತ ಭೂಭಾಗವನ್ನು ಆಕ್ರಮಿಸಿದೆ. ಈ ಭೂಭಾಗ ಹತ್ತೊಂಬತ್ತು ನೂರ ಅರವತ್ತೆರಡರ ನಂತರ ಚೀನಾ ಅತಿಕ್ರಮಿಸಿದ ಅತಿ ಹೆಚ್ಚು ಭೂಭಾಗ. ಸೊ ಅರವತ್ತೆರಡರಲ್ಲಿ ನೆಹರು ಯಾವ ತಪ್ಪನ್ನು ಮಾಡಿದ್ರೋ ಅದಕ್ಕಿಂತ ದೊಡ್ಡ ದೊಡ್ಡ ತಪ್ಪನ್ನು ಈಗ ಸನ್ಮಾನ್ಯ ಗೌರವಾನ್ವಿತ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದು ಬಹುತೇಕ ವಿದೇಶಿ ಮಾಧ್ಯಮಗಳ ವಿಶ್ಲೇಷಣೆ. ವಿದೇಶಿ ಮಾಧ್ಯಮಗಳು ಈ ಮಾತನ್ನು ಹೇಳ್ತಿವೆ. ಈ ಬಗ್ಗೆ ಗಂಭೀರ ಚರ್ಚೆಗಳು ನಡೀತಾ ಇವೆ ವಿದೇಶಿ ಮಾಧ್ಯಮ. ಭಾರತದಲ್ಲಿ ನಡೆಯಲ್ಲ. ಭಾರತದಲ್ಲಿ ಮಾಧ್ಯಮ ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟಿದೆ. ಬಾಲಂಗೋಚಿ ಮಾಧ್ಯಮ, ಬಟ್ಟಂಗಿಗಳ ಮಾಧ್ಯಮ, ಬಿ ಜೆ ಪಿ ಏಜೆಂಟ್ರುಗಳ ಮಾಧ್ಯಮ ಇದು. ಸೊ ಈ ಬಗ್ಗೆ ಚರ್ಚೆ ನಡೀತಾ ಇನ್ನೊಂದು ಮಾತನ್ನು ನಡೀತಾ ಈ ಚರ್ಚೆಯನ್ನು ನಾನು ನೋಡಿದೆ, ಅದು ಪಾಕಿಸ್ತಾನ್ ಟಿ ವಿಗಳಲ್ಲಿ.
ಸೊ ಭಾರತ ಮೋದಿಯವರು ಬಂದ ಮೇಲೆ ಬಾಲಾಕೋಟ್ ನಡೆಸಿದ್ವಿ, ಪಾಕಿಸ್ತಾನವನ್ನು ನಡುಗಿಸಿದ್ವಿ ಅಂತ ನಮ್ಮ ಬಗ್ಗೆ ಈ ರೀತಿ ನಮ್ಮ ವಿರುದ್ಧ ಮಾಡಿದ್ರಲ್ಲ, ಈಗ ಚೀನಾ ವಿರುದ್ಧ ಯಾಕೆ ಮಾಡ್ತಾ ಇಲ್ಲ? ಈ ಚರ್ಚೆ ಪಾಕಿಸ್ತಾನ ಟಿ ವಿಗಳಲ್ಲಿ ನಡೆಯುತ್ತೆ. ಮತ್ತು ಭಾಳಷ್ಟು ತಜ್ಞರ ಪ್ರಕಾರ ಭಾರತದ ವಿರೋಧಿ ಈ ರಾಷ್ಟ್ರಗಳಿವೆ, ಅದರಲ್ಲಿ ಪ್ರಮುಖವಾಗಿ ಚೀನಾ ಈಗ ಅಡ್ವಾಂಟೇಜಸ್ ಪೊಸಿಷನಲ್ಲಿದೆ, ಇದರ ಲಾಭವನ್ನು ತೆಗೆದುಕೊಳ್ಳೋ ಟ್ರೈ ಮಾಡ್ತಿದೆ. ಏನು ಭಾರತ ಮತ್ತು ಚೀನಾದ ನಡುವಿನ ಈ ಕಾನ್ಫ್ಲಿಕ್ಟ್ ಏನಿದೆ ಅದರ ಲಾಭವನ್ನು ತೆಗೆದುಕೊಳ್ಳೋದಕ್ಕೆ ಚೀನಾ ಸಾರಿ ಪಾಕಿಸ್ತಾನ ಟ್ರೈ ಮಾಡ್ತಿದೆ. ನಮಗೆಲ್ಲ ಒಂದು ಇತಿಹಾಸ ಗೊತ್ತಿರಬೇಕು, ಭಾಷಣಗಳು ಮಾತ್ರ ಅಲ್ಲ. ಕಾರ್ಗಿಲ್ ಯುದ್ಧ ನಡೀತಲ್ಲ, ಭಾರತ ಅವ್ರನ್ನ ಹಿಮ್ಮೆಟ್ಟಿಸ್ತಲ್ಲ, ಆಗ ಚೀನಾ ಮಧ್ಯಪ್ರವೇಶ ಮಾಡಿ ಪಾಕಿಸ್ತಾನಕ್ಕೆ ಬುದ್ಧಿ ಹೇಳಿತ್ತು. ಇತಿಹಾಸ ಗೊತ್ತಿರಬೇಕು, ಇನ್ನೂ ತೊಂದರೆ ಸಿಕ್ಕಾಕಬೇಡಿ ಅಂತ ಹೇಳಿತ್ತು. ಆದರೆ ಈಗ ಆ ಪೊಸಿಷನಲ್ಲಿ ಚೀನಾ ಇದೆ ಅಂತ ಹೇಳೋದಕ್ಕಾಗಲ್ಲ. ಚೀನಾ ಎಲ್ಲ ರೀತಿಯಲ್ಲೂ ಪಾಕಿಸ್ತಾನಕ್ಕೆ ಈಗ ಬೆಂಬಲ ಕೊಡ್ತಿದೆ ಅನ್ನೋದು ಕೂಡ ಸಾಬೀತಾಗ್ತಾ ಇದೆ. ಲೇಟೆಸ್ಟಾಗಿ ಜಮ್ಮು ಮತ್ತು ಕಾಶ್ಮೀರದ ಬಗ್ಗೆ ಚೀನಾ ಹೇಳಿಕೆ ನೀಡಿದ್ದು, ವಿಶ್ವಸಂಸ್ಥೆಯಲ್ಲಿ ಆ ವಿಷಯವನ್ನು ಪ್ರಸ್ತಾಪಿಸೋದಕ್ಕೆ ಯತ್ನ ನಡೆಸಿದ್ದು, ಸೆಕ್ಯೂರಿಟಿ ಕೌನ್ಸಿಲ್ ತರೋದಕ್ಕೆ ಯತ್ನ ಮಾಡಿದ್ದು. ಭಾರತದ ವಿರುದ್ಧ ಈಗ ಚೀನಾ ಸಂಪೂರ್ಣವಾಗಿ ವಿರುದ್ಧ ನಿಂತಿದೆ ಪಾಕಿಸ್ತಾನಕ್ಕೆ. ಇದುವರೆಗೆ ಇರಲಿಲ್ಲ, ಒಳಗಡೆ ಮಾಡ್ತಾ ಇತ್ತು. ಪರಿಸ್ಥಿತಿ ತುಂಬ ಕೈ ಮೀರ್ತಿದೆ ಅಂದಾಗ ಪಾಕಿಸ್ತಾನಕ್ಕೆ ಹಲವು ಬಾರಿ ಚೀನಾ ಬುದ್ಧಿ ಹೇಳಿದ್ದಿದೆ. ಈಗ ಚೀನಾ ಮತ್ತು ಪಾಕಿಸ್ತಾನ ಒಂದಾಗಿವೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಸೊ ಇದು ವಿದೇಶಾಂಗ ನೀತಿಯಲ್ಲಿನ ಮಿಸ್ಟೇಕ್ಗಳು ಮತ್ತು ಹೇಳಿಕೆಗಳು. ಭಾಳ ಸ್ಪಷ್ಟವಾಗಿ ನಿಮಗೆ ಅಂತಾರಾಷ್ಟ್ರೀಯ ವ್ಯವಹಾರಗಳು ಗೊತ್ತಿದ್ದರೆ ಅಲ್ಲಿ ಏನು ಮಾತನಾಡಬೇಕು ಮಾತನಾಡಬಾರ್ದು ಅಂತ ಗೊತ್ತಿರಬೇಕು. ಸಾರ್ವಜನಿಕ ಚುನಾ ಚುನಾವಣೆ ಭಾಷಣ ಹೊಡೆದಾಗ ನೀವು ಅಂತಾರಾಷ್ಟ್ರೀಯ ವಿಚಾರದಲ್ಲಿ ಮಾತಾಡೋಕ್ಕಾಗಲ್ಲ, ಮಾತಾಡಕೂಡ್ದು. ಸಾರ್ವಜನಿಕ ಭಾಷಣದಲ್ಲಿ ಸುಳ್ಳುಗಳನ್ನು ಹೇಳಿ ಭ್ರಮೆಗಳನ್ನು ಸೃಷ್ಟಿಸಿದ ವ್ಯಕ್ತಿಗಳು ಅಧಿಕಾರಕ್ಕೆ ಬಂದರೆ ಇದೇ ಸ್ಥಿತಿ ಬರ್ತಾರೆ ಅವರು. ಅವರಿಗೆ ಅಂತ ದೇಶೀಯ ಆಡಿಯನ್ಸ್ ಯಾರು, ಅಂತಾರಾಷ್ಟ್ರೀಯ ಆಡಿಯನ್ಸ್ ಯಾರು, ಅಂತಾರಾಷ್ಟ್ರೀಯ ಸಂಬಂಧಗಳು ಎಷ್ಟು ಸೂಕ್ಷ್ಮವಾಗಿರ್ತವೆ ಅನ್ನುವ ಅರಿವೇ ಇಲ್ಲ ಇವರಿಗೆ. ಹೀಗಾಗಿ ಚೀನಾ ಒಂದು ಚಕ್ರವ್ಯೂಹವನ್ನು ಸೃಷ್ಟಿಸಿದೆ. ಆ ಚಕ್ರವ್ಯೂಹದ ಮಧ್ಯೆ ನಾವು ಸಿಕ್ಕಾಕೊಂಡಿದ್ದೀವಿ. ಈ ಚಕ್ರವ್ಯೂಹದಿಂದ ನಾವು ಹೊರಗಡೆ ಬರಬೇಕಾಗಿದೆ. ಅದು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಚೀನಾ ಈ ಒಂದು ಪರಿಸ್ಥಿತಿ ಹದಿನೇಳು ವಾರಗಳ ನಂತರ ಭಾರತದ ಭೂಭಾಗದಿಂದ ಹೊರಕ್ಕೆ ಹೋಗೋದಕ್ಕೆ ಒಪ್ಪುತ್ತಾ ಇಲ್ಲ. ಐದರಿಂದ ಎಂಟು ಕಿಲೋಮೀಟರ್ ಪ್ರದೇಶ ಒಂದಕ್ಕೆ ಒಂದು ಕಡೆ, ಇನ್ನೊಂದು ಕಡೆ ಹದಿನಾಲ್ಕು ಕಿಲೋಮೀಟರ್ ಪ್ರದೇಶ, ಹೀಗೆ ಮೂರು ಭಾಗದಲ್ಲಿ ಭಾರತದ ಭೂಭಾಗವನ್ನು ಚೀನಾ ಕಬಳಿಸಿ ಕುಳಿತಿದೆ. ಇದರ ಬಗ್ಗೆ ಸತ್ಯವನ್ನಾದರೂ ನಮ್ಮ ಪ್ರಭುತ್ವ ಹೇಳಬೇಕು, ಕೇಂದ್ರ ಸರ್ಕಾರ ತಿಳಿಸಬೇಕು.
ಅಟ್ಲೀಸ್ಟ್ ನಮ್ಮನ್ನು, ದೇಶದ ಜನರನ್ನು, ನಾಗರಿಕರನ್ನು ನೀವು ವಿಶ್ವಾಸಕ್ಕೆ ತೆಗೆದುಕೊಳ್ಳದಿದ್ದರೆ ನೀವು ಇನ್ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತೀರಿ? ಸತ್ಯವನ್ನು ಹೇಳಿ, ಭಾರತದ ಜನ ಒಪ್ಕೋತಾರೆ ಸತ್ಯವನ್ನು. ಸುಳ್ಳುಗಳ ಮೂಲಕ ಸುಳ್ಳುಗಳ ಮೂಲಕ ನಿಮ್ಮ ಇಡೀ ಒಂದು ಕೋಟೆಯನ್ನು ಕಟ್ಟಿದರೆ ಆ ಕೋಟೆಯ ಕಲ್ಲುಗಳು ಉದುರ್ತವೆ. ಬೇಡ ಅದು, ಸುಳ್ಳುಗಳ ಮೂಲಕ ಬೇಡ. ದೇಶದ ಜನರಿಗೆ ಹೇಳಿ, ಚೀನಾ ಕಬಳಿಸಿದೆ, ಎಸ್, ಅರವತ್ತೆರಡರಿಂದ ಕಬಳಿಸ್ತಾ ಇದೆ ಚೀನಾ. ಈಗ ಏನು ಮಾಡ್ತೀನಿ ಹೇಳಬೇಡಿ, ಮಾಡಿ ತೋರಿಸಿ. ಆದರೆ ಸತ್ಯವನ್ನು ಒಪ್ಪಿಕೊಳ್ಳದಿದ್ದರೆ ಸುಳ್ಳುಗಳ ಮೂಲಕ ಹೆಚ್ಚು ಕಾಲ ಸುಳ್ಳನ್ನು ಇಟ್ಟು ಪ್ರದರ್ಶನ ಮಾಡ್ತಾ ಸತ್ಯವನ್ನು ಮುಚ್ಚಿಡೋಕ್ಕಾಗಲ್ಲ ಅಂತ ಹೇಳ್ತಾ ಈ ಒಂದು ಮೀಡಿಯಾ ವಾಚನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.